ಸದಾನಂದ ಗೌಡರು
ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಇನ್ನೂ ಫೈನಲ್ ಆಗಿಲ್ವಾ ಈಗ?
ನಾನೇ ಅಭ್ಯರ್ಥಿ.
ಸರ್, ಈಗ ಬರಗಾಲ ಸರ್, ಜೇವರ್ಗಿ ಜೇವರ್ಗಿ ಮತ್ತು ಅಫಜಲ್ಪುರದಲ್ಲಿ ನೀರು ನೀರು ಸಿಗ್ತಾ ಇಲ್ಲ ಅಂತ ಹೇಳಿ ಭೀಮಾ ನೀರು ಬಿಡ್ಬೇಕಂದ್ರೆ ಶಾಸಕರು ನಿಮ್ಮ ಶಾಸಕರು ಸರ್.
ಏನು ಕೇಳ್ತಾ ಅವ್ರು?
ಸರ್, ಒಂದ್ ನಿಮಿಷ ಈಗ.
ಸರ್, ಒಂದ್ ಸೆಕೆಂಡ್. ಅದೇ ಅಫಜಲ್ಪುರ ಮತ್ತು ಜೇವರ್ಗಿ ಭಾಗದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ.
ಹೇಳಿಯಪ್ಪ.
ಭೀಮಾ ನದಿ ನೀರನ್ನ ಬಿಡಿಸಬೇಕು ಅಂತೇಳಿ ಮಹಾರಾಷ್ಟ್ರಕ್ಕೆ ಒತ್ತಾಯ ಮಾಡಿ ಅಂತ ಕೂಗು ಕೇಳಿ ಬರ್ತಾ ಇದೆ.
ನಾವು ಈಗಾಗಲೇ ನಾವೀಗಾಗಲೇ ನಮ್ಮ ಚೀಫ್ ಮಿನಿಸ್ಟ್ರು ಅವ್ರಿಗೂ ಕಾಗದ ಬರೆದಿದ್ದಾರೆ, ಅವ್ರಿಗೂ ಬರೆದಿದ್ದಾರೆ, ಅವರು ನಮಗೂ ಕೇಳ್ತಾ ಇದ್ದಾರೆ, ತೆಲಂಗಾಣವರು ಕೇಳ್ತಾ ಇದ್ದಾರೆ.
ಬಿಡುಗಡೆ ಆಗಿದೆ.
ಅವ್ರು ಡೆಲಿಗೇಷನ್ ಬರ್ಲಿಕ್ಕೆ ಹೊರಟಿದ್ದಾರೆ. ಸ್ವಲ್ಪ ನೀರು ಮಾತ್ರ ಇದೆ, ಸ್ವಲ್ಪ ಜಾಸ್ತಿ ಇಲ್ಲ. ಪರಿಸ್ಥಿತಿ ಬಂತು ಅಂತಂದರೆ ಸಹಕಾರ ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ನಮ್ಮ ರಾಜ್ಯನ ನಾವು ಕಾಪಾಡಿಕೊಂಡು ಬೇರೆ ರಾಜ್ಯಕ್ಕೂ ಸಹಕಾರ ಕೊಡಲಿಕ್ಕೆ ತಯಾರಿದ್ದೇವೆ. ಅವರು ನಮಗೆ ಸಹಕಾರ ಕೊಡಬೇಕು.
ಸರ್, ಈಗ ರಾಜ್ಯದಲ್ಲಿ ತಮ್ಮ ಗ್ಯಾರಂಟಿಗಳು ವರ್ಕೌಟ್
ಸದಾನಂದ ಗೌಡರಿಗೆ ಏನೋ ಕಾಂಗ್ರೆಸ್ಸಿಗೆ ಆಹ್ವಾನ ಕೊಟ್ಟಿದ್ದೀರಂತೆ.
ನೋಡಪ್ಪ, ಭಾಳ ಜನ ಕಾಂಗ್ರೆಸ್ ಪಾರ್ಟಿಗೆ ಬರಕ್ಕೆ ಸಿದ್ಧವಾಗಿದ್ದಾರೆ. ನಿನ್ನೆನೂ ಮೂರು ಜನ ಬಿ ಜೆ ಪಿ, ಒಬ್ಬರು ಜಯಪ್ರಕಾಶ್ ಹೆಗಡೆ ಅವ್ರನ್ನ ಚೇರ್ಮನ್ ಮಾಡಿದ್ರು, ಅವರು ಬಂದು ಸೇರಿಕೊಂಡ್ರು. ಸುಕುಮಾರ್ ಶೆಟ್ಟಿ ಸೇರಿಕೊಂಡ್ರು, ಇವ್ರು ಬಂದು ಸೇರಿಕೊಂಡ್ರು. ಭಾಳ ಜನ ಇದ್ದಾರೆ. ಸಿಟ್ಟಿಂಗ್ ಎಂ ಪಿಸು ಬಂದು ನಾನು ಕೇಳಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹೆಸರುಗಳು
I don't want to disclose name, including sitting M Ps ಮೂರು ಜನ ಬಂದು ನಾನು ಕೇಳಿದ್ದಾರೆ.
Sadananda ಗೌಡರ ಜೊತೆ ಮಾತಾಡಿದ್ರೆ
ನಾನು ಡಿಸ್ಕ್ಲೋಸ್ ಮಾಡಲಿಕ್ಕೆ ನಾನು ತಯಾರಿಲ್ಲ. ಅವ್ರ ಹೆಸರುಗಳೆಲ್ಲ ತಿಳಿಸ್ಕೊಡ್ತಾ ಇಲ್ಲ. ನಮ್ಮ ಪಾರ್ಟಿ ಲೀಡರ್ಶಿಪ್ ಬಂದರೆ will look at it. ಒಪ್ಕೊಂಡ್ರೆ ಅದು ಹೇಳೋಕ್ಕಾಗಲ್ಲ.